ಎಲ್ಲರಿಗೂ ನಮಸ್ಕಾರ ಬನ್ರಿ ಇಲ್ಲಿ ಸೋಮಶೇಖರ್ ನೀವೇ ಕಲ್ಚರಲ್ ಲೀಡ್ ಅಲ್ವಾ ಮಕ್ಕಳೆಲ್ಲ ಬಿಸಿಲ ನಿಲ್ಸ್ಕೊಂಡು ಸಾಯಿಸ್ತಾ ಇದ್ರೆ ಒಂದು ಪೆಂಡಲ್ ಹಾಕ್ಬೇಕಲ್ವಾ ಒಂದು ಪೆಂಡಲ್ ಹಾಕೋದಿಲ್ವಾ ನೀವು ಹೋಗಿ ಒಂದು ಅವರ್ ಕೂತ್ಕೊಳ್ಳಿ ಗೊತ್ತಾಗುತ್ತೆ ಈ ಕಲರ್ ಚೇಂಜ್ ಆಗೋಗುತ್ತೆ ಈಗ ಅಲ್ವಾ ನೋಡಿ ಹೆಂಗೇನು ನಾನೂ ಬಿಸಿಲಲ್ಲಿ ನಿಲ್ಸಿದ್ದಾರೆ ಎಲ್ರಿಗೂ ನಮಸ್ಕಾರ ಇಲ್ಲಿ ಹೆಸರು ಹೇಳೋಣ ಅಂದರೆ ಒಬ್ಬೊಬ್ಬರದು ಸಿನಿಮಾ ಟೈಟ್ಲ್ ಇದ್ದಂಗಿದೆ ಸಮರಸಿಂಹ ರೆಡ್ಡಿ ಜಯರಾಮ್ ರೆಡ್ಡಿ ಎಲ್ಲ ಸಿನಿಮಾ ಟೈಟ್ಲ್ಗಳೇ ಇದು ಯಾರು ಹೆಸರು ಹೇಳೋದು ಗೊತ್ತಲ್ಲ ಒಟ್ಟೆ ಎಲ್ಲ ರೆಡ್ಡಿಗಳು ನಮಸ್ಕಾರ ಇಲ್ಲಿರೋರು ಅಷ್ಟು ಜನಕ್ಕೆ ನಮಸ್ಕಾರ ಇಲ್ಲ ಒಂದು ಜೀವನದಲ್ಲಿ ಇಲ್ಲಿ ಬರೋದೇ ಕಾರಣ ಏನು ಅಂದರೆ ಮೂರು ವಿಷಯಕ್ಕೆ ತಲೆ ಬಾಗ್ಲೇಬೇಕು ನಾವೆಲ್ಲರೂ ಒಂದು ಪ್ರೀತಿಗೆ ಒಂದು ಸ್ನೇಹಿಕೆ ಒಂದು ಓದಕ್ಕೆ ಈಗ ನಾನಿವತ್ತು ತಲೆ ಬಾಗಿ ಬಂದಿರೋದು ಕೂಡ ಒಂದು ಒಬ್ಬರು ಸ್ನೇಹಕ್ಕೆ ನಿಮ್ಮ ಪ್ರೀತಿಗೋಸ್ಕರ ಬಂದಿದ್ದೀನಿ ಇಲ್ಲಿ ಅಷ್ಟೇ ನಾನು ನಿಮ್ಮನ್ನೆಲ್ಲ ನೋಡ್ರೆ ಖುಷಿ ಏನು ಗೊತ್ತಾ ಆ್ಯಕ್ಚುಲಾಗಿ ನಿಜ ಏನು ಗೊತ್ತಾ ಇಲ್ಲಿಗಿಂತ ಅಲ್ಲಿರೋದೇ ಮಜಾ ಜಾಸ್ತಿ ಇಲ್ಲೇನು ಇಲ್ಲ ಇಲ್ಲಿ ಆ್ಯಕ್ಚುಲಾಗಿ ಇಲ್ಲಿ ಬಂದ ತಕ್ಷಣ ಭಾಷಣ ಮಾಡಿ ಸರ್ ಪಾಠ ಮಾಡಿ ಸರ್ ಅಂತಾರೆ ಏನು ಪಾಠ ಮಾಡೋದು ಎಲ್ಲ ನಿಮ್ಗೆ ಇವತ್ತು ಅಡ್ವೈಸ್ ಮಾಡೋದಕ್ಕೆ ಆಗೋದಿಲ್ಲ ಅದೇ ನಮ್ಮ ಪ್ರಿನ್ಸಿಪಲ್ಲ ಬನ್ನಿ ಸರ್ ಇವ್ರು ನೋಡಿ ಒಂದು ಸಿನಿಮಾ ಟೈಟ್ಲ್ ಇದ್ದಾಗಿದೆ ವಿಜಯ ಸಿಂಹ ರೆಡ್ಡಿ ಅಂತೀವಿ ಹಾಂ ಇವರು ಬರ್ತಾನೆ ಮಕ್ಕಳಿಗೆ ಪಾಠ ಮಾಡಿ ಸರ್ ಅಂದರು ಯಾರಾದ್ರೂ ಇವತ್ತು ಮಕ್ಕಳಿಗೆ ಪಾಠ ಮಾಡೋಕ್ಕಾಗತ್ತೇನ್ರಿ ರೀ ಯಾರ ಮಾಡೋಕ್ಕಾಗಲ್ಲ ಯಾಕೆಂದರೆ ಅವ್ರಿಗೆ ಎಲೆಕ್ಸಾ ಇದೆ ಸಿರಿ ಇದೆ ಗೂಗಲ್ ಇದೆ ನಿಮಗಿಂತ ಮುಂಚೆ ಅವರೆಲ್ಲ ಬಿಟ್ಟಿರ್ತಾರೆ ಈಗ ನಾವು ಅವ್ರ ಹತ್ರ ಪಾಠ ಕಲಿಬೇಕು ಆ ಥರ ಪರಿಸ್ಥಿತಿ ಆಗಿದೆ ನನ್ನ ಮಕ್ಕಳಿಗೆ ಗೊತ್ತಿರೋಷ್ಟು ಟೆಲಿಫೋನ್ ಅದು ನನಗೆ ಗೊತ್ತೇ ಇಲ್ಲ ನಾನು ನಿಮ್ಗೊಂದೇ ಒಂದು ವಿಷಯ ಹೇಳಿ ಅವ್ರು ಹೇಳಿದಕ್ಕೆ ಒಂದು ಎರಡು ಮಾತು ಹೇಳ್ತೀನಿ ನಾನು ಮಕ್ಕಳ ಬಗ್ಗೆ ಯಾವತ್ತು ಯಾರು ಕನಸು ಕಾಣಲೇಬಾರ್ದು ಅವರ ಕನಸಿನ ಜೊತೆ ನಾವಿರಬೇಕು ನೆವರ್ ಫೋರ್ಸ್ ಎ ಚೈಲ್ಡ್ ಟು ಸ್ಟಡಿ ಲೆಟ್ ಇಮ್ ಸ್ಟಡಿ ಅಂಡ್ ಬಿ ಎ ಪಾರ್ಟ್ ಆಫ್ ದಿರ್ ಸ್ಟೀಸ್ ಅವ್ರ ಜೊತೆ ಟ್ರಾವೆಲ್ ಎರಡನೇದು ಇಲ್ಲಿ ನಿಮ್ಮಿರೋರ್ಗೆ ಹೇಳ್ತೀನಿ ಓದೋ ಟೈಮಲ್ಲಿ ಓದಿದ್ರೆ ಜೀವನ ಪೂರ್ತಿ ನೀವು ಆಟ ಆಡಬಹುದು ಇವಾಗ ಆಟ ಆಡಿದ್ರೆ ಜೀವನ ಪೂರ್ತಿ ನಿಮ್ಮನ್ನು ಆಟ ಆಡಿಸತ್ತೆ ಸ ಯಾವಾಗ ಬೇಕು ನೀವು ನಿರ್ಧಾರ ಮಾಡ್ಕೊಳ್ಳಿ ಬಟ್ ವೆದರ್ ಯು ಗ್ರೋ ನಾಳೆ ಬೆಳಗ್ಗೆ ಏನಾದರೂ ಆಗ್ರಿ ನೀವು ನಿಮ್ಮ ಖುಷಿಗೇನಾದ್ರೂ ಆಗ್ರಿ ಬಟ್ಟಲ್ಲಿ ನಿಮ್ಮಲ್ಲಿರೋ ಈ ಮಗುತನ ಈ ತುಂಟುತನ ಜೀವನ ಪೂರ್ತಿ ಉಳಿಸ್ಕೊಳ್ಳಿ ನೀವು ಅದು ತುಂಬ ಮುಖ್ಯ ನಾನು ಆರನೇ ಕ್ಲಾಸ್ ಫೈಲು ಪುಸ್ತಕ ಮುಟ್ಟಲ್ಲ ಅಂತ ಶಪಥ ಮಾಡಿಬಿಟ್ಟೆ ನಾನು ಯಾವುದೇ ಕಾರಣಕ್ಕೂ ಪುಸ್ತಕ ಮುಟ್ಟೋದಿಲ್ಲ ನಾನು ಕ್ಲಾಸ್ ಬಂದ ತಕ್ಷಣ ಟೀಚರು ಏಳನೇ ಕ್ಲಾಸಲ್ಲಿ ಆ ಟೀಚರ್ಗೆ ಚೆನ್ನಾಗಿ ಗೊತ್ತು ನನಗೆ ಆನ್ಸರ್ ಗೊತ್ತಿಲ್ಲ ಅಂತ ಆದರೂ ಆ ಟೀಚರ್ಗೇನೋ ಒಂದು ಖುಷಿ ಬಂದ ತಕ್ಷಣ ನನ್ನೇ ಪ್ರಶ್ನೆ ಕೇಳೋದು ಏ ರವಿಚಂದ್ರನ್ ಟೆಲ್ ಮಿ ಅನ್ನೋಳು ನಾನು ಒಂದು ದಿವಸ ಬಯಸ್ಕೊಂಡೆ ಎರಡು ದಿವಸ ಬಯಸ್ಕೊಂಡೆ ಮೂರನೇ ದಿವಸ ಬೆಂಚ್ ಮೇಲೆ ನಾನೇ ನಿಂತ್ಕೊಂಡ್ಬಿಟ್ಟೆ ಬ್ಯಾಡ ಬೇಡ ಅವತ್ತು ನಿಂತಿದ್ದ ಬೆಂಚಲ್ಲಿ ಇವತ್ತು ಈ ಸ್ಟೇಜಲ್ಲಿ ಬಂದು ನಿಂತಿದ್ದೀನಿ ನಾನು ಇವತ್ತು ಲೈಫ್ ತುಂಬ ಮಜಾರಿ ಆ್ಯಕ್ಚುಲಿ ದೇರ್ ಇಸ್ ನಥಿಂಗ್ ಯಾವ ಜೀವನ ಆಗಿ ತೊಗೊಳೇಬೇಡಿ ಜಸ್ಟ್ ಎಂಜಾಯ್ ಎವ್ರಿ ಮೂಮೆಂಟ್ ಆಫ್ ಯುವರ್ ಲೈಫ್ ನಾನೀಗ ಒಂದು ಶೋಗಳು ಮಾಡ್ತಾ ಇರ್ತೀನಿ ಬರ್ಜರಿ ಬ್ಯಾಚುಲರ್ಸು ಅದು ಇದು ಮಾಡ್ತಾ ಇರ್ತೀನಿ ಅಲ್ಲೇನಾಗುತ್ತೆ ನಮಗೆ ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ ಹದಿನೊಂದು ಗಂಟೆವರೆಗೂ ನಡೆಯುತ್ತೆ ಶೋ ಅದು ಎಲ್ಲ ಒಂದು ಕಡೆ ಅಲ್ಲಲ್ಲಿ ತುಂಬ ಬೋರ್ ಹೊಡಿಯುತ್ತೆ ನಮಗೆ ತುಂಬ ಸಿಟ್ಟು ಬರುತ್ತೆ ಏನು ಡಬಲ್ ಮೀನಿಂಗ್ ಜಾಸ್ತಿ ಮಾಡ್ತಾ ಇರ್ತಾರೆ ಇದೇನು ಬೇಕಾಗಿರ್ತಾ ಅಂತೆಲ್ಲ ಮಾತಾಡ್ತಾ ಇರ್ತೀವಿ ಬಟ್ ಎಲ್ಲ ಶೋ ಮುಗಿದ ಮೇಲೆ ಒಬ್ಬೊಬ್ಬರಿಗೂ ಒಂದು ವಿಟಿ ತೆಗೆದು ಹಾಕ್ತಾರೆ ಆ ವಿಟಿ ಇರುತ್ತೆ ಅಂದರೆ ಇಡೀ ನಾಲ್ಕು ತಿಂಗಳು ವಿಟಿ ಎರಡೂವರೆ ನಿಮಿಷ ಇರುತ್ತೆ ಅಷ್ಟೇ ಅಂದರೆ ಇಡೀ ಜೀವನದಲ್ಲಿ ಒಳ್ಳೆ ಕ್ಷಣಗಳನ್ನ ಕೂಡ ಹಾಕೋತಾ ಹೋಗ್ಬೇಕು ನಾವು ಇಡೀ ದಿವಸ ಚೆನ್ನಾಗಿರಕ್ಕೆ ಸಾಧ್ಯ ಇಲ್ಲ ಯಾವುದೋ ಒಂದು ಕ್ಷಣ ಚೆನ್ನಾಗಿರುತ್ತೆ ಆ ಕ್ಷಣ ಎಷ್ಟು ಜಾಸ್ತಿ ಮಾಡ್ತೀರೋ ಅಷ್ಟು ಜೀವನ ಸಂತೋಷವಾಗಿರುತ್ತೆ ಆ ಜೀವನನ ಮೆಲ್ಗಾಗ್ತಾ ಹೋಗ್ತಾ ಇರಬೇಕು ನೀವು ಡೋಂಟ್ ಮೇಕ್ ಲೈಫ್ ಸೀರಿಯಸ್ ಇವತ್ತು ನನಗೆ ಖುಷಿ ಬಂದಿದ್ದೇನೆ ಅಂದರೆ ಟೀಚರ್ಸ್ ಸ್ಟೂಡೆಂಟ್ಸು ಎಲ್ಲ ಹಿಂಗೆ ಕೂತಿದ್ದೀರಲ್ಲ ಇದೇ ಥರ ಕ್ಲಾಸ್ ರೂಮ್ ನಡಿಬೇಕು ಇದೇ ಥರ ಇರ್ಬೇಕು ಯಾವಾಗಲೂ ಬರೀ ಫೆಸ್ಟಿವಲ್ ಒಂದು ದಿವಸ ಜೊತೆಲಿ ಕೂತ್ಕೊಂಡ್ಬಿಡೋದಲ್ಲ ಎಲ್ಲ ದಿವಸ ಪ್ರತಿ ಟೀಚರು ತನ್ನ ಸ್ಟೂಡೆಂಟ್ ಮೇಲೆ ಹೆಗ್ಲ ಮೇಲೆ ಕೈ ಹಾಕೊಂಡು ಕೂತ್ಕೊಂಡ್ರೆ ಯಾಕೆ ಸ್ಟೂಡೆಂಟ್ಸ್ ಫೈಲ್ ಆಗ್ತಾರೆ ನಾನು ನೋಡ್ತೀನಿ ಯಾವ ಸ್ಟೂಡೆಂಟ್ ಫೇಲ್ ಆಗೋದಿಲ್ಲ ಹಬ್ಬ ಅನ್ನೋದು ಹಬ್ಬ ಅನ್ನೋದು ಏನು ಗೊತ್ತಾ ಹೆಣ್ಮಕ್ಳನ್ನ ನೀವು ಯಾವತ್ತು ಗೌರವಿಸ್ತೀರೋ ಅದೇ ನಿಜವಾದ ಹಬ್ಬ ಪ್ರತಿ ಹೆಣ್ಣಿಗೂ ಪ್ರತಿ ಹೆಣ್ಮಕ್ಳಿಗೂ ಗೌರವ ಕೊಡಬೇಕು ಪ್ರೀತಿಸ್ಬೇಕು ಯಾವತ್ತು ಇಲ್ಲಿರೋ ಹೆಣ್ಮಕ್ಕಳಿಗೆ ಇಲ್ಲಿರೋ ಗಂಡು ಮಕ್ಕಳು ನಾವಿದೀವಿ ನಿಮ್ಮ ಜೊತೆ ಅಂತ ಹೇಳ್ತಿರೋ ಅವ್ರು ಓಡಾಡೋ ನಡಿಗೆ ಇದೆಯಲ್ಲ ಆ ಗೆಜ್ಜೆ ಶಬ್ದ ಇದೆಯಲ್ಲ ಅದೇ ಜೀವನಕ್ಕೆ ನಿಮಗೆ ನಾಂದಿ ಆಡೋದು ಯಾವಾಗ್ಲೂ ಈ ಮಾತು ತುಂಬ ಮುಖ್ಯ ಎಲ್ಲಿ ಸೊಸೈಟಿಯಲ್ಲಿ ಎಲ್ಲರೂ ಮೊಬೈಲ್ ಇಟ್ಕೊಂಡು ಜೀವ್ನ ಕಳೀತಾ ಗಂಟೆ ಇನ್ಸ್ಟಾಗ್ರಾಮ್ ಇಪ್ಪತ್ನಾಲ್ಕು ಗಂಟೆ ವಾಟ್ಸಪ್ ಅಲ್ಲಿ ಸಾಯೋ ಅಷ್ಟು ಜನ ಕೇಳೋದು ಒಂದೇ ಮಾತು ಇವತ್ತು ಒನ್ ಅವರ್ ನಿಮ್ಮ ಫೋನ್ ಆಫ್ ಮಾಡಿ ಒನ್ ಅವರ್ ನಿಮ್ಮ ಜೊತೆ ನೀವು ನೀವಿದ್ ನೋಡಿ ನಾನು ಹೇಳಿದ ಮಾತ್ ನಿಜನ ಇಲ್ವ ನನಗೆ ಫೋನ್ ಮಾಡಿ ಹೇಳಿ ನೀವೆಲ್ಲರೂ ಏನಾದರೂ ನಿಮ್ಮ ಪ್ರಿನ್ಸಿಪಾಲ್ ಹೇಳಿದ ಮಾತಿಗೆ ನಾನು ಇಲ್ಲಿ ಬಂದು ಹೇಳಿರೋ ಈ ಮಾತು ನೀವು ಗೌರವ ಕೊಡಂಗಿದ್ರೆ ನಾನು ಬಂದಿದ್ದು ಸಾರ್ಥಕ ಇಲ್ಲ ಹೋಗಿದ್ದು ವೇಸ್ಟು ವೇಸ್ಟ್ ಅಂದ್ಕೊಂಡು ಹೊರಟೋಗ್ತೀನಿ ನಾನು ಅಷ್ಟೇ ಇವತ್ತು ಆಫ್ ಅನ್ ಅವರ್ ಒನ್ ಅವರ್ ಸ್ವಿಚ್ ಆಫ್ ಆಲ್ ಯೋರ್ ಫೋನ್ಸ್ ಆ್ಯಂಡ್ ಲೀವ್ ವಿತ್ ಯುವರ್ ಸೆಲ್ಫ್ ನಿಮ್ಮ ಜೊತೆ ಬದುಕಿ ಯಾರ ಜೊತೆನೂ ಬೇಡ ನಿಮ್ಮ ಜೊತೆ ಒಂದು ಒನ್ ಅವರ್ ನಿಮ್ಮನ್ನು ನೀವು ವಿಮರ್ಶೆ ಮಾಡ್ಕೊಳ್ಳಿ ರಿಯಲೈಸ್ ಮಾಡಿ ಅನಲೈಸ್ ಮಾಡಿ ನಿಮ್ಮ ಜೀವನ ದಾರಿ ಸಿಗ್ಲಿಲ್ಲ ಅಂದರೆ ನನ್ನ ಹೆಸರು ಬದಲಾಯಿಸ್ಕೊಡ್ತೀನಿ ನಾನು ಇವತ್ತು ಒಟ್ಟಿನಲ್ಲಿ ಈ ವೇಮನ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಗೆ ಇವತ್ತು ಇಪ್ಪತ್ತೈದು ವರ್ಷ ಆಯಿತು ನಾನು ಇಂಡಸ್ಟ್ರಿ ಬಂದು ನಲವತ್ತೈದು ವರ್ಷ ಆಯಿತು ನಮ್ಮಪ್ಪ ಸಂಸ್ಥೆ ಸ್ಟಾರ್ಟ್ ಮಾಡಿ ಅರವತ್ತು ವರ್ಷ ಆಗೋಯ್ತು ಬಟ್ ನಮ್ಗೆ ಇವರದೆಲ್ಲ ಒಂದೇ ಸಿನಿಮಾ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಸಿನಿಮಾ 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 ನಿಮ್ಮನ್ನು ಎಷ್ಟು ಎಂಟರ್ಟೈನ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ತಾ ಇರ್ತೀವಿ ಅದೇ ನನ್ನ ಕೆಲಸ ಟು ಮೇಕ್ ಯು ಪೀಪಲ್ ಲಾಫ್ ಎಂಜಾಯ್ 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 ಡೋಂಟ್ ಮೇಕ್ ಯುವರ್ ಲೈಫ್ ಸೀರಿಯಸ್ ಫೇಲ್ ಆದರೂ ಏನೂ ಆಗೋದಿಲ್ಲ ಜೀವನದಲ್ಲಿ ಪಾಸ್ ಗೆದ್ದು ಬಿಡ್ತಾನೆ ಅನ್ನೋದು ಇದು ಇಲ್ಲ ಬಟ್ ಬಿ ಆನೆಸ್ಟ್ ಇನ್ ವಾಟ್ ಯು ಡೂ ಏನೇ ಕೆಲಸ ಮಾಡಿದ್ರು ಅಚ್ಚುಕಟ್ಟಾಗಿ ಪ್ರೀತಿಯಿಂದ ಸ್ನೇಹದಿಂದ ನಂಬಿಕೆಯಿಂದ ಕೆಲಸ ಮಾಡಿ ನನ್ನ ಜರ್ನಿ ಇಷ್ಟು ದೂರ ಬಂದಿದೆ ಅಂದರೆ ನಮ್ಮಪ್ಪ ಯಾವತ್ತೂ ನನಗೆ ಬೈದಿಲ್ಲ ರೀ ಸಿಕ್ಸ್ ಸ್ಟ್ಯಾಂಡರ್ಡ್ ಫೇಲ್ ಆದಾಗಲೂ ಬೈದಿಲ್ಲ ನಾನು ಫಸ್ಟ್ ಸಿನಿಮಾ ತೆಗೆದು ಫ್ಲಾಪ್ ಕೊಟ್ಟಾಗಲೂ ಬೈಲಿಲ್ಲ ಅವರು ಕೊಟ್ಟ ನಂಬಿಕೆ ಅವ್ರು ನನ್ನ ತಾಯಿ ಕೊಟ್ಟ ಪ್ರೀತಿ ಇವತ್ತು ಇಷ್ಟು ದೂರ ಕರ್ಕೊಂಬಂದಿದೆ ಇವತ್ತು ಹೆಸ್ರು ಕೊಟ್ಟಿದೆ ಅಂದರೆ ಅಷ್ಟು ಅವ್ರಿಗೆ ಸಲಬೇಕು ಹೊರತು ನನಗಲ್ಲ ಬಹುಶಃ ಅವತ್ತು ನಮ್ಮಬ್ಬ ಬೈದು ಬಿಟ್ಟಿದ್ರೆ ಕೂಗ್ಗೋಗ್ತಿದ್ದೆ ಗೊತ್ತಿಲ್ಲ ಕೂಗ್ಲಿಲ್ಲ ನಮ್ಮ ಯಾಪದು ಯಾಕೆಂದರೆ ನಮ್ಮಪ್ಪ ಬೆಂತಟ್ಟಿದ್ರು ಬೆಳೆಸಿದ್ರು ನನ್ನ ಆ್ಯಂಡ್ ನಮ್ಮಮ್ಮ ನನಗೆ ಕೊಟ್ಟಿದ್ದು ಪ್ರೀತಿ ನಾನು ಇವತ್ತವರೆಗೂ ಸಂಪಾದನೆ ಮಾಡಿರೋದು ಏನಂದರೆ ಇಲ್ಲಿ ನನ್ನ ಜೊತೇಲಿ ಬಂದ್ರಲ್ಲ ಹೇಳಿದ್ದು ಇಷ್ಟೇ ಸರ್ ನಂದು ಒಂಬತ್ತು ಕಾಲೇಜಿದೆ ನಂದಲ್ಲಿ ಹತ್ತು ಎಕರೆ ಇದೆ ಇಲ್ಲಿ ಹತ್ತು ಎಕರೆ ಇದೆ ಅಂತ ನಾನು ಸಂಪಾದನೆ ಮಾಡಿರೋದೆಲ್ಲ ಬರೀ ನಿಮ್ಮ ಪ್ರೀತಿ ಬಿಟ್ಟರೆ ಬೇರೆ ಏನು ಸಂಪಾದನೆ ಮಾಡಿಲ್ಲ ಬೇರೆ ಏನು ಬೇಕಾಗುವಿಲ್ಲ ನನಗೆ ಅದು ಯಾವುದೇ ಇಂಟ್ರೆಸ್ಟ್ ಇಲ್ಲ ನನಗೆ ದ ಮೋರ್ ನಂಬರ್ ಆಫ್ ಪೀಪಲ್ ವು ಫಾಲೋ ಇನ್ ಲವ್ ವಿತ್ ಮೀ ಐ ಲವ್ ದಮ್ ಬ್ಯಾಕ್ ಆ್ಯಂಡ್ ಗಿವ್ ದಮ್ ಲವ್ ಬ್ಯಾಕ್ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಒಳ್ಳೇದು